ಸೊ ಗುರು, ನಿಮ್ಮ ಹತ್ರ ಏನಾದರೂ Airtel SIM ಇದೆಯಪ್ಪ ಅಂತಂದ್ರೆ, ತುಂಬಾ ಜನಗಳಿಗೆ Airtel SIM ಇರೋರಿಗೆ ನೆಟ್ವರ್ಕ್ ಇಶ್ಯೂ ಅನ್ನೋದು ಆಗ್ತಾ ಇದೆ. ಒಂದೊಂದು ಟೈಮು ಡಾಟಾ ಆನ್ ಇದ್ರೂ ಕೂಡ ನೆಟ್ವರ್ಕ್ ಬರಲ್ಲ, ಒಂದೊಂದು ಟೈಮ್ ಫೋನ್ ಕಾಲ್ ಮಾಡೋಕ್ಕೂ ಕೂಡ ನೆಟ್ವರ್ಕ್ ಬರಲ್ಲ. ಎಷ್ಟೋ ಅಂದ್ರೆ 5G ಇರೋದು ಕೂಡ 4G ಕೂಡ ಬರ್ತಾ ಇಲ್ಲ. ಆ ಥರ ಇಂಟರ್ನೆಟ್ ಸ್ಲೋ ಆಗಿಬಿಡುತ್ತೆ. ಸೊ ಈ ಒಂದು ಪ್ರಾಬ್ಲಮ್ ಅನ್ನ ಯಾವ ರೀತಿ ಸಾಲ್ವ್ ಮಾಡೋದಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗುರು, ನಿಮ್ಮ ಒಂದು ಫೋನಲ್ಲಿ ಫಸ್ಟ್ ನೀವು ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ನಾನು ಜಿಯೋ ಸಿಮ್ ಅವ್ರದ್ದು ಕೂಡ ವಿಡಿಯೋ ಮಾಡಿದ್ದೀನಿ, ಕೆಲವೇ ದಿನಗಳಲ್ಲಿ ಅದು ಕೂಡ ಅಪ್ಲೋಡ್ ಅನ್ನೋದು ಆಗುತ್ತೆ. ಇವಾಗ Airtel SIM ಅವರಿಗೆ ನೋಡೋಣ. ಜಸ್ಟ್ ಏನಿಲ್ಲ, ಇಲ್ಲಿ ಮೊಬೈಲ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡಿ. ಕೆಲವಷ್ಟು ಮೊಬೈಲಲ್ಲಿ ಬೇರೆ ಬೇರೆ ಆಪ್ಷನ್ ಇರುತ್ತೆ. ಇವಾಗ ನನ್ನ ಮೊಬೈಲಲ್ಲಿ ಈ ಥರ ಇದೆ. ನಿಮ್ಮ ಮೊಬೈಲಲ್ಲಿ ಈ ಥರ ಮೊಬೈಲ್ ನೆಟ್ವರ್ಕ್ ಅನ್ನೋ ಆಪ್ಷನ್ ಇಲ್ಲ ಅಂದರೆ ಸರ್ಚ್ ಮಾಡಿ ಬರುತ್ತೆ. ಸೊ ನಂತರ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಆ್ಯಕ್ಸಸ್ ಪಾಯಿಂಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ಫೋ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಈ ಥರ ಬರುತ್ತೆ, ನೇಮು ಏರ್ಟೆಲ್ ಅಂತ ಇರಲಿ. ಮತ್ತು ಇಲ್ಲಿ APN airtelgprs.com ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಆಮೇಲೆ ನೀವು ಇಲ್ಲಿ ಕೆಳಗಡೆ ಬಂದರೆ MMSC ಅಂತ ಇರುತ್ತೆ. ಇಲ್ಲಿ ಏರ್ಟೆಲ್, ಇಲ್ಲಿ ನೋಡಿ, hppairtellive.com ಅಂತ ಈ ಥರ ಹಾಕಬೇಕಾಗತ್ತೆ. ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಆ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ MCC ಅಂತ ಇದೆ, ಇದು 404 ಇರಬೇಕು. MNC 45 ಇರಬೇಕು. ಅಥೆಂಟಿಕೇಷನ್ ಟೈಪ್ ಅಂತ ಇರಲ್ಲಿ ಇದೆಯಲ್ಲ, ಇದು ಕೆಲವಷ್ಟು ಮೊಬೈಲಲ್ಲಿ ನಾನ್ ಅಂತ ಸೆಲೆಕ್ಟ್ ಆಗಿರುತ್ತೆ. ಇದನ್ನು ನೀವು PAF, ಇದು ಏನೋ PAP ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ APN protector ಅಂತ ಇದೆ, ಇದನ್ನು APv4 ಮತ್ತು ಇದೇನು ಬಾರ್ APv6 ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದೇ ಸೆಲೆಕ್ಟ್ ಆಗಿರುತ್ತೆ, ನೀವು ಥರ್ಡ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ APN roaming ಕೂಡ ಥರ್ಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಬೆರಿಯರ್ ಅಂತ ಇದೆ, ಇಲ್ಲಿ not specified ಅಂತ ಇದೆಯಲ್ಲ, ಇಲ್ಲಿ LTEಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಬನ್ನಿ. ಇಲ್ಲಿ ಈ ಥರ ಎಲ್ಲ ಸೆಟ್ಟಿಂಗನ್ನು ಆದಮೇಲೆ ಇಲ್ಲಿ ಡನ್ ಕೊಟ್ಟರೆ ಸೇವ್ ಮಾಡ್ಕೊಳ್ಳಿ, ಮುಗೀತು. ಇಷ್ಟೇ ಗುರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.